ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕೊಟ್ಟೂರು ಚಾಣುಕೋಟಿ ಮಠದ ಶ್ರೀ ಡಾಕ್ಟರ್ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ ಅವರಿಗೆ ಷಷ್ಠಿ ಸಂಭ್ರಮ. ಸಂಭ್ರಮದಲ್ಲಿ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಅವರು ಹುಕ್ಕೇರಿ ಹಿರೇಮಠದ ಗೌರವ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹುಕ್ಕೇರಿ ಶ್ರೀಗಳು, ಕೊಟ್ಟೂರು ಚಾಣುಕೋಟಿ ಮಠದ ಡಾಕ್ಟರ್ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ ಅವರು ಪಂಚಪೀಠಗಳ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಟುಕೊಂಡು ಕಾರ್ಯ ಮಾಡಿದವರು. ಕೊಟ್ಟೂರಿನಲ್ಲಿ ಏನೂ ಇಲ್ಲದ ಮಠಕ್ಕೆ ಎಲ್ಲವನ್ನ ಮಾಡಿ ಏನೂ ಮಾಡದಂತೆ ಇರುವ ಒಬ್ಬ ಅಪರೂಪದ ಸ್ವಾಮೀಜಿ ಅಂದ್ರೆ ತಪ್ಪಾಗಲಾರದು. ಇವರು ಕಟ್ಟಿದ ಶಿಕ್ಷಣ ಸಂಸ್ಥೆಯಲ್ಲಿ ಸಾಕಷ್ಟು ಜನ ಓದಿದ್ದಾರೆ. ಅಷ್ಟೇ ಅಲ್ಲದೆ ವಸತಿಯನ್ನು ಕೂಡ ಪಡೆದು ಸಾಕಷ್ಟು ಬಡ ಮಕ್ಕಳು ಉನ್ನತ ಹುದ್ದೆಯಲ್ಲಿ ಇದ್ದಾರೆ. ಇಂತಹ ಪರಮ ಪೂಜ್ಯರು ಷಷ್ಠಿ ಸಂಭ್ರಮದಲ್ಲಿ ಶ್ರೀ ಪಂಚಾಚಾರ್ಯರ ಯುಗಮಾನೋತ್ಸವ ಆಚರಿಸುವುದರ ಮೂಲಕ ಬಹಳಷ್ಟು ಅಪರೂಪದ ಕಾರ್ಯವನ್ನ ಮಾಡಿದ್ದಾರೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಬೆಂಗಳೂರು ವಿಭೂತಿ ಮಠದ ಶ್ರೀಗಳು, ಕೇರೂರಿನ ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯ ಸ್ವಾಮೀಜಿ, ಸಿಂದಗಿಯ ಪರಮ ಪೂಜ್ಯರು, ಶಿವಗಂಗೆಯ ಶ್ರೀಗಳು ಸೇರಿ ನೂರಾರು ಜನ ಶಿವಾಚಾರ್ಯರು ಉಪಸ್ಥಿತರಿದ್ದರು. ತಾಲೂಕಿನ ಶಾಸಕರು, ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೆಳೆದಿರಬಹುದು, ಆದ್ರೆ ಅವ್ರಿಗೆ ಗಾಡ್ ಫಾದರ್ ಅವ್ರು ಯಾರು ಅಂತಂದ್ರೆ ಕೊಟ್ಟೂರಿನ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಅನ್ನೋದನ್ನ ನಾವು ಹಾರ್ದಿಕವಾಗಿ ಒಪ್ಕೊಳ್ಳಬೇಕು. ಅವರು ಒಪ್ಕೊಂಡೇ ಒಪ್ಕೊಳ್ತಾರೆ. ಇವತ್ತೆಲ್ಲರೂ ಕೂಡ ಅವ್ರ ಬಗ್ಗೆ ಯಾಕೆ ಅಭಿಮಾನ ಅಂತಂದ್ರೆ, ಬಹಳಷ್ಟು ಜನ ಬುದ್ಧಿವಂತರು ಸಿಗ್ತಾರೆ, ಬಹಳಷ್ಟು ಜನ ಬುದ್ಧಿವಂತರು ಸಿಗ್ತಾರೆ. ಬಹಳ ಬುದ್ಧಿವಂತರಾದ್ರೆ ಅಂದ್ರೆ ಸಮಾಜವನ್ನು ಉದ್ಧಾರ ಮಾಡಕ್ಕಾಗೋದಿಲ್ಲ. ಆದ್ರೆ ಹೃದಯವಂತ ಸ್ವಾಮಿಗಳು ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು. ಇವತ್ತು ನಿಮಗೆ ವಿಶೇಷ ಹೇಳ್ತೇನೆ, ಸಮ್ಮೇಳನದ ಅಧ್ಯಕ್ಷರು ಮಾಡಿದಾರಲ್ಲ ಪ್ರಭು ಸಾರಂಗದೇವ ಶಿವಾಚಾರ್ಯ ಸ್ವಾಮಿಗಳು, ಎಂತ ಸರಳ ವ್ಯಕ್ತಿತ್ವ ಅಂತಂದ್ರೆ ನಿಮ್ಗಿನ್ನೂ ಗೊತ್ತಿರ್ಲಿ, ಅವರು ಮೊದಮೊದಲು ಈ ಗದ್ದಲದ ಸ್ವಾಮಿಗಳು ಅಲ್ಲ. ಈ ಪಂಚಪೀಠ ಗದ್ದಲ ಗೊಡವಿ ಏನೂ ಇರಲಿಲ್ಲ, ಹೌದಲ್ಲಪ್ಪ? ತಾನಾತಿ ತಾನ ಕೆಲಸ ಆತಿ ಮುಗೀತು. ಆದ್ರೆ ಪಂಚಪೀಠದ ಬಗ್ಗೆ ಅಭಿಮಾನವನ್ನು ತುಂಬಿ ಗುರುಗಳೇ ಹಿಂಗೆ ಹಂಗೆ ಅಂತ ಹೇಳಿ ಬಹುಶಃ ಪಂಚಾಚಾರ್ಯ ಯುಗಮಾನೋತ್ಸವನ್ನ ಸಿಂದಗಿಯಲ್ಲಿ ಮಾಡಿದ್ರಲ್ಲ, ತಮ್ಮನ್ನೇ.